ಇವತ್ತು ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಕೊಣ್ಣೂರು ಗ್ರಾಮದ ಮಡ್ಡಿ ಪ್ಲಾಟಿನಲ್ಲಿ ಒಂದು ಅನಿರ್ದಿಷ್ಟಾವಧಿ ಧರಣಿ ಸತ್ಯಾಗ್ರಹ ಹಮ್ಮಿಕೊಂಡಿದ್ದೀವಿ. ಕಾರಣ ಏನಪ್ಪ ಅಂದ್ರೆ, ಇದು ಹಲವು ವರ್ಷಗಳಿಂದ ಹೋರಾಟ ಮಾಡ್ಕೊತ ಬಂದೀವಿ ನಾವು. ಇಲ್ಲಿರ್ತಕ್ಕಂಥ ಬಡ ಜನರಿಗೆ, ನಿರಾಶ್ರಿತ ಕುಟುಂಬಗಳಿಗೆ ಹಕ್ಕು ಪತ್ರ ನೀಡಬೇಕಂತೇಳಿ ಸುಮಾರು 5 ವರ್ಷಗಳಿಂದ ಹೋರಾಟ ಮಾಡ್ಕೊತ ಬಂದೀವಿ. ಅಧಿಕಾರಿಗಳು ನಮ್ಗೆ ಚಾಕ್ಲೇಟ್ ಕೊಟ್ಕೋತನ ಬಂದಿದ್ದಾರೆ. ಇವತ್ತು ನಾವು ಒಂದು ಗಟ್ಟಿ ನಿರ್ಧಾರ ಮಾಡಿಕೊಂಡು ಎಲ್ಲ ಈ ಮಡ್ಡಿ ಪ್ಲಾಟ್ನಲ್ಲಿ ವಾಸಿಸ್ತಕ್ಕಂಥ ತಾಯಂದಿರು ಹಾಗೂ ಹಿರಿಯರು ಎಲ್ಲರೂ ಕೂಡಿಕೊಂಡು ಇವತ್ತು ಅನಿರ್ದಿಷ್ಟವಾದ ಧರಣಿ ಸತ್ಯಾಗ್ರಹ ಮಡ್ಡಿ ಪ್ಲಾಟ್ನಲ್ಲೇ ಯಾಕೆ ಕೂತೀವಪ್ಪ ಅಂದ್ರೆ, ನಾವು ಈಗಾಗಲೇ ತಾಲೂಕಾ ಆಫೀಸ್ ಮುಂದೆ ಮಾಡೀವಿ, ತಾಲೂಕಾ ಆಡಳಿತ ಮುಂದೆ ಮಾಡೀವಿ, ಜಿಲ್ಲಾ ಪಂಚಾಯತಿ ಹಾಗೂ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಹಲವಾರು ಬಾರಿ ಹೋರಾಟ ಮಾಡ್ಕೊತ ಬಂದೀವಿ ನಾವು ಇವತ್ತು. ಆದರೂ ಯಾವುದೇ ರೀತಿ ಕ್ರಮ.
ನಮಸ್ಕಾರ, ರನ್ನ ನಾಡಿನ ಹೆಮ್ಮೆಯ ಸುಪುತ್ರ ಸದಾಶಿವ ತಳಗೇರಿ. ನೀವು ನೋಡ್ತಾ ಇರೋದು DVNEWS Kannada. ಇದು ಜಮಖಂಡಿ ತಾಲೂಕಿನ ಕೊಣ್ಣೂರು ಗ್ರಾಮದ ಮಡ್ಡಿ ಪ್ಲಾಟ್ ನಿವಾಸಿಗಳ ಒಕ್ಕೂರಳ ಬೇಡಿಕೆ. ಈ ಹೋರಾಟ ಹಕ್ಕುಪತ್ರ ನೀಡುವುದಕ್ಕಾಗಿ ಇವರು ಜಮಖಂಡಿ ಉಪವಿಭಾಗೀಯ ಕಾರ್ಯಾಲಯದಲ್ಲಿ ಹಾಗೂ ಜಿಲ್ಲಾ ಅಧಿಕಾರಿ ಕಾರ್ಯಾಲಯದಲ್ಲಿ ಮನವಿ ಸಲ್ಲಿಸಿ, ಹಾಗೆ ಬೆಂಗಳೂರಿನಲ್ಲಿ ಕೂಡ ಮನವಿ ಸಲ್ಲಿಸಿ ನಾವು ತಮ್ಮ ಬೇಡಿಕೆಯನ್ನು ಈಡೇರಿಸಲು ಒತ್ತಾಯಿಸಿದ್ದಾರೆ. ಆದರೂ ಅಲ್ಲಿರುವ ನಿವಾಸಿಗಳಿಗೆ ಯಾವುದೇ ರೀತಿ ಅಧಿಕಾರಿಗಳು ಸ್ಪಂದಿಸದ ಕಾರಣ ಕೊಣ್ಣೂರು ಗ್ರಾಮದ ಮಡ್ಡಿ ಪ್ಲಾಟಿನಲ್ಲಿಯೇ ಟೆಂಟ್ ಹೊಡೆದು ಹೋರಾಟ ಮುಂದುವರಿಸಿದ್ದಾರೆ. ಹೋರಾಟಗಾರ ಮುಖ್ಯ ನಾಯಕನಾಗಿ ಗದಿಗೆಪ್ಪ ಧಾರವಾಡ, ಗ್ರಾಮ ಪಂಚಾಯತ್ ಸದಸ್ಯರು ಕೊಣ್ಣೂರು ಇವರು ವಹಿಸಿದ್ದಾರೆ. ಇವರು ಬೇಡಿಕೆ ನಮಗೆ ಹಕ್ಕುಪತ್ರವನ್ನೇ ಕೊಡಲೇಬೇಕು ಅನ್ನುವುದೇ ಇವರು ಒಕ್ಕೂರಳ ಬೇಡಿಕೆ. ಈ ಬೇಡಿಕೆಗೆ ಸ್ಪಂದಿಸಿ ಮಾನ್ಯ ಜಿಲ್ಲಾಧಿಕಾರಿಗಳು ಕ್ರಮ ಕೈಗೊಳ್ಳಬೇಕೆಂದು ಹೋರಾಟಗಾರರ ಮನವಿ.